ಇವಾಗ ನಾವು ಬೇಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಕೆಲವರಿಗೆ ಮಾಹಿತಿ ಇರೋದಿಲ್ಲ. ಈ ರೆಗ್ಯುಲರ್ ಬೇಲ್ ಅಂದ್ರೆ ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಬೇಲ್ ಸಿಕ್ತೆ ಅಂದ್ರೆ ಅವರು ಜಡ್ಜ್ಮೆಂಟ್ ಫೈನಲ್ ಅದೇನೇ ಆಗಲಿ ಅಲ್ಲಿವರೆಗೂ ಹೊರಗಡೆ ಇರ್ಬೋದಾ ಅಥವಾ ಮಧ್ಯದಲ್ಲಿ ಮತ್ತೆ ಅವರು ಒಳಗಡೆ ಹೋಗ್ಬೇಕಾಗ್ತದಾ? ಯಾವ ತರ ಇರುತ್ತೆ?
ನೋಡಿ, ಬೇಲ್ ಅಂತ ಹೇಳಿದ್ರೆ section 436, 437, 438, 439 of CrPC ಅಲ್ಲಿ ಇದು ಬರುವಂಥದ್ದು.
ಹ್ಮ್
436 ಅಂದ್ರೆ bail in bailable cases. 437 ಅಂದ್ರೆ bail in non bailable cases. ಅದು 7 ಇಯರ್ಸ್ ಇಂದ ಒಳಪಟ್ಟ ಶಿಕ್ಷೆ ಇದ್ರೆ ನಾನ್ ಬೇಲಬಲ್ ಕೇಸಸ್ ಅಲ್ಲಿ ಆ ಒಂದು ಸೆಕ್ಷನ್ ಹಾಕಿ ಬೇಲ್ ಅಪ್ಲಿಕೇಶನ್, ಬೇಲ್ ಅರ್ಜಿಯನ್ನು ಸಲ್ಲಿಸ್ತೀವಿ.
ಹ್ಮ್
438 ಅಂದ್ರೆ ಆಂಟಿಸಿಪೇಟರಿ ಬೇಲ್.
ಹ್ಮ್ ಹ್ಮ್
ಅಂದ್ರೆ ನನಗೆ ಇವಾಗ ಆಂಟಿಸಿಪೇಷನ್ ಇರುತ್ತೆ, ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವಾಗ ನಾನು ಫಸ್ಟೇ ಪ್ರೈಮರಿಯಾಗಿ ಹೋಗ್ಬಿಟ್ಟು ಬೇಲ್ ತಗೊಬೋದು ಕೋರ್ಟಲ್ಲಿ ಅರೆಸ್ಟ್ ಆಗೋಕ್ಕಿಂತ ಮುಂಚೆ.
ಹ್ಮ್ ಓಕೆ.
ಅದನ್ನ 438 CrPC ಅಡಿಯಲ್ಲಿ ಬರುತ್ತೆ.
ಹಾ,
ಆಮೇಲೆ 439 ಅದರಲ್ಲಿ ಇವಾಗ ಬೇಲ್ ಆಗಿರೋದು darshan, Section 439 CrPC, ಇದು ರೆಗ್ಯುಲರ್ ಬೇಲ್.
439. Okay. ಯಾಕೆಂದ್ರೆ ಅರೆಸ್ಟ್ ಆಗ.
ಈ ರೆಗ್ಯುಲರ್ ಬೇಲು, ಇಂಟ್ರೀಮ್ ಬೇಲು ಮತ್ತೆ ಆಂಟಿಸಿಪೇಟರಿ ಬೇಲು ಏನಂದ್ರೆ, ಆಂಟಿಸಿಪೇಟರಿ ಬೇಲ್ ಆಲ್ರೆಡಿ ಹೇಳಿದ್ದೀನಿ.
ಹೌದು.
ಈಗ ರೆಗ್ಯುಲರ್ ಬೇಲು ಸಲ್ಲಿಸಿದ್ದಾರೆ ಜಾಮೀನು ಅರ್ಜಿ. ಆ ರೆಗ್ಯುಲರ್ ಬೇಲಲ್ಲೇ ಇನ್ನೊಂದು ಅರ್ಜಿ ಸಲ್ಲಿಸ್ತಾರೆ ಇಂಟ್ರೀಮ್ ಬೇಲಿಗೆ. ಇವರಿಗೆ ಆ ರೆಗ್ಯುಲರ್ ಬೇಲ್ ಆಗೋ ತನಕ ಬೆನ್ನೋವಿದೆ, ಇಂಟ್ರೀಮ್ ಬೇಲ್ ಕೊಡಿ ಅಂತ ಸಲ್ಲಿಸಿದ್ದಾರೆ. ಆಗ ಫಸ್ಟ್ ಏನ್ ಮಾಡುತ್ತೆ, ಸೀರಿಯಸ್ನೆಸ್ ಆಫ್ the health ನೋಡುತ್ತೆ ಕೋರ್ಟ್. ಅವ್ರ ಬೆನ್ನೋವು ನಿಜವಾಗ್ಲೂ ಇದೆಯಾ ಇಲ್ವೋ, ಮತ್ತೆ ಅವ್ರು ಇದು ಸಲ್ಲಿಸಿರ್ತಾರಲ್ಲ ಮೆಡಿಕಲ್ ಡಾಕ್ಯುಮೆಂಟ್ಸ್, ಅದನ್ನೆಲ್ಲ ಪರಿಶೀಲನೆ ಮಾಡಿರುತ್ತೆ ಕೋರ್ಟ್. ಅವಾಗ ಸೀರಿಯಸ್ನೆಸ್ ಇದೆ ಅಂತ ಕೋರ್ಟ್ ಪ್ರೈಮಾ ಫೇಸಿ ಅನ್ಸ್ ಆದ್ಮೇಲೆ ಇಂಟ್ರೀಮ್ ಬೇಲ್ ಗ್ರಾಂಟ್ ಮಾಡಿತ್ತು ಫಸ್ಟ್. ಆ ಒಂದು ಎಕ್ಸ್ಟ್ರಾ ಇನ್ನೊಂದು ಅಪ್ಲಿಕೇಶನ್ ರೆಗ್ಯುಲರ್ ಬೇಲ್ ಅರ್ಜಿ ಜೊತೆ ಹಾಕಿರ್ತಾರಲ್ಲ, ಅದಕ್ಕೆ ಆನ್ಸರ್ ಆಗಿ ಇಂಟ್ರೀಮ್ ಬೇಲು ಸಲ್ಲಿಸಿತ್ತು. ಈಗ ಇಂಟ್ರೀಮ್ ಬೇಲ್ 11 ತನಕ ಕೊಟ್ಟು ತಿರ್ಗಾ 11th ಮುಕ್ತಾಯ ಆಗ್ತಾ ಇತ್ತು. ತಿರ್ಗಾ ನಮ್ಮ ಜಡ್ಜ್ಮೆಂಟ್ ಬರೋ ತನಕ ಅದನ್ನ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಹೇಳಿ ಈಗ ರೆಗ್ಯುಲರ್ ಬೇಲ್ ಆಗಿದೆ. ರೆಗ್ಯುಲರ್ ಬೇಲ್ ಅಂತ ಹೇಳಿದ್ರೆ ಇದು ಯಾವುದೇ ರೀತಿ ಒಂದು ಲಿಮಿಟೇಷನ್ ಇರಲ್ಲ. ಇಂತಿಷ್ಟು ದಿನಗಳ ಕಾಲ ಇಂಟ್ರೀಮ್ ಬೇಲ್ ತರ ಇಂತಿಷ್ಟು ದಿನಗಳ ಕಾಲ ನೀವು ಆಚೆ ಇರಬೇಕು, ಆಮೇಲೆ ತಿರ್ಗಾ ಬಂದು ಜೈಲಿಗೆ ಸರೆಂಡರ್ ಆಗಬೇಕು ಅಂದ್ರೆ ಅದು ಇಂಟ್ರೀಮ್ ಬೇಲ್ ಆಗ್ತದೆ.
ಹ್ಮ್ ಓಕೆ.
ಟ್ರೀಟ್ಮೆಂಟ್ ತಗೊಂಡ್ ಬರ್ಬೇಕು, ಅಥವಾ ಮದುವೆ, ನನ್ನ ತಮ್ಮನ ಮದುವೆ ಇದೆಯೋ, ಬೇರೆ ಇನ್ನೇನೋ ನಮ್ಮ ಮಿಸ್ಸಸ್ ಪ್ರೆಗ್ನೆಂಟ್ ಆಗಿದಾರೋ, ಅದು ಬೇರೆ ಇನ್ನೇನೋ ಇಂಥ ಕಾರಣಗಳು ಇಂಟ್ರೀಮ್ ಬೇಲು ಕೊಡ್ಬೇಕಾದ್ರೆ ಇರ್ತವೆ. ಸೊ ಈಗ 439 ಅಲ್ಲಿ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಇವ್ರು ಯಾವುದೇ ರೀತಿ ಇದು ಪರ್ಮನೆಂಟ್ ಬೇಲ್, ತಿರ್ಗಾ ಹೋಗಿ ಸರೆಂಡರ್ ಆಗೋದು ಬೇರೆ ಇನ್ನೇನು ಇಲ್ಲ. ಇವಾಗ ಟ್ರಯಲ್ ನೆಕ್ಸ್ಟ್ ಇರುತ್ತೆ. ಇದಾದ್ಮೇಲೆ ಈ ಟ್ರಯಲ್ ಅಲ್ಲಿ ಏನಾದ್ರೂ ಇದರಲ್ಲಿ ಎರಡು ವಿಧ ಇರುತ್ತೆ, ಕನ್ವಿಕ್ಷನ್, ಅಕ್ವಿಷನ್. ಅಕ್ವಿಟ್ ಆಗೋದು, ಕನ್ವಿಕ್ಟ್ ಆಗೋದು. ಕನ್ವಿಕ್ಷನ್ ಅಂತ ಹೇಳಿದ್ರೆ ಈಗ ಜೈಲು ಇವ್ರಿಗೆ ಶಿಕ್ಷೆ ಆಗುವಂಥದ್ದು 10ರಿಂದ 15 ವರ್ಷ ಇದೆ.
ಶಿಕ್ಷೆ ಆಗುವಂಥದ್ದು.
ಆ ಶಿಕ್ಷೆ ಆದ್ರೆ ಕನ್ವಿಕ್ಷನ್ ಅಂತ ಕರೀತಾರೆ. ಅಕ್ವಿಟ್ ಅಂದ್ರೆ ಬಿಡುಗಡೆ ಆಗುತ್ತೆ. ಈ ಕೇಸಲ್ಲಿ ಎಂಟೈರ್ ಆಗಿ ಇವರು ಯಾವುದೇ ಸಾಕ್ಷ್ಯ ಕ್ಲೀನ್ ಚಿಟ್ ಸಿಗೋದು.
ಕ್ಲೀನ್ ಚೀಟ್ ಅಂತಲ್ಲ.